ಏನಿದು, ಮಹಾಮಹಿಮರಾದ ಸಿದ್ಧಲಿಂಗರು ನನ್ನನ್ನ ನೋಡಕ್ ಬಂದಿದ್ದಾರೆ.
ನೋಡಿದ್ರಾ, ಇಂಥ ಪ್ರಸಿದ್ಧಿ ಪಡೆದಿರೋ ಸಿದ್ಧಲಿಂಗ ಬುದ್ಧಿಗಳೇ ನಮ್ಮ ನಾಗಸ್ವಾಮಿಗಳನ್ನ ನೋಡಕ್ ಬಂದಿದ್ದಾರೆ ಅಂದ್ರೆ ಸ್ವಲ್ಪ ಯೋಚನೆ ಮಾಡಿ.
ಈಗ್ಲಾದ್ರೂ ಗೊತ್ತಾಯ್ತಾ ನಮ್ಮ ನಾಗಸ್ವಾಮಿಗಳು ಎಂತ ಮಹಾತ್ಮರು ಅಂತ?
ಸುತ್ತ ನಲವತ್ತು ಊರುಗಳಲ್ಲಿ ಇವ್ರ ಪ್ರಸಿದ್ಧಿ ಆ ಥರ ಹರಡಿದೆ.
ಇರ್ಲಿ ಇರ್ಲಿ, ನಮ್ ಬಗ್ಗೆ ನಾವೇ ಹೆಚ್ಚು ಮಾತಾಡ್ಕೊಳ್ಬಾರ್ದು. ನಾವೇ ಎಷ್ಟು ಅಂತ ಹೊಗಳ್ಕೊಳ್ಳೋದು. ಅವ್ರಿಗೆ ಏನನ್ನು ನೋಡ್ಬೇಕು ಅಂತ ಅನ್ಸಿದೆ, ಅದಕ್ಕೆ ಇಲ್ಲಿಗೆ ಬಂದಿದ್ದಾರೆ. ಬನ್ನಿ, ನನ್ನ ಆಶೀರ್ವಾದ ತಗೊಳ್ಳಿ.
ಮನುಷ್ಯನಿಗೆ ಆಸೆ ಇರಬೇಕು, ಆದ್ರೆ ಕೆಟ್ಟಾಸೆ ಅಂದ್ರೆ ದುರಾಸೆ ಅಂತಾರಲ್ಲ, ಅದಿರಬಾರ್ದು, ಒಳ್ಳೇದಲ್ಲ. ಯಾರಯ್ಯ ನೀನು? ನಮ್ ಬುದ್ಧಿಗಳು ನಿನ್ನ ಹತ್ರ ಆಶೀರ್ವಾದ ತಗೋಬೇಕಾ? ಹಾದಿಲ್ ಬೀದಿಲ್ ಹೋಗೋರೆಲ್ಲ ಧನದಾಸೆ ಸ್ವಾಮಿಗಳಾದ್ರೆ ಇದೇ ಕಥೆ. ನಿನ್ನ ಜನ್ಮಕ್ಕೆ ನಾಚಿಕೆನೇ ಆಗೋದಿಲ್ವಾ?
ನಮ್ ಬುದ್ಧಿಗಳಂತ ಶ್ರೇಷ್ಠರು ನಿನ್ನ ಹತ್ರ ಬಂದು ಆಶೀರ್ವಾದ ತಗೋಬೇಕಾ? ನಿನಗ್ ತಲೆ ಸರಿ ಇದೆಯೋ ಇಲ್ವೋ? ಯಾರ ಹತ್ರ ಹೇಗ್ ಮಾತಾಡ್ಬೇಕು ಅನ್ನೋ ಪರಿಜ್ಞಾನ ಇಲ್ವಾ?
ನಿಮ್ಮಿಂದ ಆಶೀರ್ವಾದ ಪಡ್ಕೊಳ್ಳೋಂಥ ದೌರ್ಭಾಗ್ಯ ನಮಗೆ ಯಾರಿಗೂ ಇಲ್ಲ.
ಏಯ್, ಯಾರ ಹತ್ರ ಮಾತಾಡ್ತಿದ್ರ ಅನ್ನೋದು ಗೊತ್ತಾ ನಿಮ್ಗೆ?
ಹಾ, ಗೊತ್ತು ಗೊತ್ತು, ಕಪಟ ವೇಷಧಾರಿ ಸ್ವಾಮಿ.
ಏ ಸ್ವಾಮಿ ಅಂದ್ರೆ ಬರೀ ಸ್ವಾಮಿ ಅಲ್ಲ, ನಾಗಸ್ವಾಮಿ ಅಂತ ಇವನ ಹೆಸರು. ಚೆನ್ನಾಗಿದೆ ಇವನ ಅವತಾರ.
ನಾಟಕ ಮಾಡಿ ಹಳ್ಳಿ ಜನರನ್ನ ಹೆದರ್ಸೋ ಹಾಗಲ್ಲ ನಮ್ಮನ್ನ ಹೆದರ್ಸೋದು.
ಮಾತು ಹದ್ದು ಮೀರ್ತಾ ಇದೆ, ಸುಮ್ಮನಿದ್ರೆ ಸರಿ, ಇಲ್ಲ ಅಂದ್ರೆ ನನ್ನ ಶಾಪಕ್ಕೆ ಗುರಿ ಆಗ್ಬೇಕಾಗತ್ತೆ.
ಹೌದಾ? ಶಾಪ ಕೊಡ್ತೀರಾ? ಕೊಟ್ಬಿಡು, ನೋಡೇ ಬಿಡೋಣ.
ನಮ್ಮ ನಾಗಸ್ವಾಮಿಗಳ ಶಾಪದಿಂದ ನೀವೆಲ್ಲ ಸುಟ್ಟೋಗ್ತೀರಾ.
ಆಗ್ ಅದು ಆಗ್ ಈ ಕಣ್ಣಲ್ಲಿ ಅದನ್ನೂ ನೋಡಿ ಪಾವನರಾಗ್ಬಿಡ್ತೀವಿ. ಸಾಮರ್ಥ್ಯ ಇದ್ರೆ ಅದನ್ನೂ ಮಾಡಿ ತೋರಿಸು.
ವಿಷದ ಗಾಳಿನ ಬಿಟ್ಟು ನಿಮ್ಮನ್ನೆಲ್ಲ ಸುಟ್ಟು ಹಾಕ್ಬಿಡ್ತೀನಿ.